ಓ, ಕುಲದಲ್ಲಿ ಕೀಳ್ಯಾವುದು, ಎಂಥ ಅದ್ಭುತವಾದಂತಹ ಲೈನು. ಇಂಥ ಫಿಲಮ್ ನೀವು ನೋಡ್ತೀರಾ? ರೇಪಿಸ್ಟ್ ಫಿಲಮ್ನ ನೀವು ನೋಡ್ತೀರಾ? ಥೂ, ಒಳ್ಳೆ ಕಿರಾತಕ ಇದ್ದಂಗಿದ್ದಾನೆ ರೇಪಿಸ್ಟ್ ಸಿನಿಮಾ. ಅವನಿಗೆ ಹೋಗಿ ಸಿನಿಮಾ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್ ಅವು ಆ ಟೀಮ್ ಅವರು ಸರಿ ಇಲ್ಲ, ಆ ಹೀರೋಯಿನ್ ಯಾರು ಮೌನ ಗುಡ್ಡೆ ಮನೆ ಹೋಗಿ ಪ್ರಮೋಷನ್ ಮಾಡಿದರೆ ನಿಮ್ಗೇನಾದ್ರೂ ಸ್ವಲ್ಪ ಏನಾದ್ರೂ ಇದ್ರೆ ನೀವು ಸಿನಿಮಾ ಇಂಡಸ್ಟ್ರಿ ಬೆಳಿಬೇಕು ಅಂತಂದ್ರೆ ನಾಳೆ ಸಿನಿಮಾ ರಿಲೀಸ್ ಆಗ್ಬಾರ್ದು. ನೀವು ನಿಂತ್ಕೊಂಡು ಅವನ ಜೊತೆ ಹೋಗಿ ಪ್ರಮೋಷನ್ ಮಾಡಿದ್ರಲ್ಲ ಮೌನ ಅವರೇ, ಸೊ ಈ ಸಿನಿಮಾನ ರಿಲೀಸ್ ಆಗದೆ ಇರೋ ಥರ ನಿಲ್ಲಿಸ್ಬೇಕು. ಒನ್ ಥಿಂಗ್. ಆ್ಯಂಡು ನಾನು ಫಸ್ಟೇ ಹೇಳಿದೆ, ನಿಮ್ಮನೆ ಹೆಣ್ಣು ಮಕ್ಳಿಗಾಗಿದ್ರೆ ಹೇಗೆ ಅಂತ. ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನ ತಲೆಯಲ್ಲಿ ಇಟ್ಕೊಂಡು ಇಲ್ಲಿ ಇಬ್ರು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ. ಸೊ ಈ ಸಿನಿಮಾ ಎಲ್ಲೂ ರಿಲೀಸ್ ಆಗಬಾರ್ದು, ಸಿನಿಮಾನ ನೋಡಬಾರ್ದು. ಇಂಥ ಸಿನಿಮಾ ನೋಡಿ ಇಂಥ ಸಿನಿಮಾನ ನೀವು ಬೆಳೆಸ್ತೀರಾ ಅಂದ್ರೆ ನಿಮ್ಮ ಮನೆಗೆ ದ್ರೋಹ ಮಾಡ್ದಂಗೆ. ಸೊ ಈ ಸಿನಿಮಾನ ನೋಡಬಾರ್ದು, ಈ ಸಿನಿಮಾ ನಿಲ್ಲಬೇಕು, ಈ ಸಿನಿಮಾ ರಿಲೀಸ್ ಆಗಬಾರ್ದು. ಅವನು ಎಲ್ಲೇ ಸಿಕ್ಕರು ಕಲ್ಲಲ್ಲಿ ಹೊಡೆದು ಕರ್ಕೊಂಬನ್ನಿ ಸ್ಟೇಷನ್ಗೆ. ಹೇಳಿದ್ನಲ್ಲ, ಅವನು ಜೂಟ್ ಆಗಿದ್ದಾನಲ್ವಾ, ಎಸ್ಕೇಪ್ ಆಗಿದ್ದಾನಲ್ವಾ, ಎರಡು ಹೆಣ್ಣು ಮಕ್ಕಳು ಲೈಫ್ ಹಾಳು ಮಾಡಿ ಪಾಪ ಏನೋ ಇತ್ತೀಚೆಗೆ ಬೆಳೆದಿರುವಂತಹ ಹುಡುಗಿ ಈಕೆ ನಟಿ ಸಂತ್ರಸ್ತೆ, ಎಲ್ಲೋ ಲೈಫಲ್ಲಿ ಬ್ರೇಕ್ ಸಿಗ್ತಾ ಇತ್ತು ಅಂತ ಹುಡುಗಿನೂ ಕೂಡ ಬಾಳಿನ ನರಕ ಮಾಡಿದ್ನಲ್ವಾ, ಅವನಿಗೆ ನೀವುಗಳು ನರಕ ತೋರಿಸ್ಬೇಕು. ಸಿನಿಮಾ ಮಾತ್ರ ಹೋಗ್ಬೇಡಿ, ಸಿನಿಮಾ ಎಲ್ಲೇ ರಿಲೀಸ್ ಆಗ್ತಾ ಇರೋ ನೀವೇ ಹೋಗ್ಬಿಟ್ಟು ನಿಲ್ಲಿಸ್ಬಿಡಿ. ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ತಪ್ಪೇನೂ ಇಲ್ಲ. ಇದು ರೇಪಿಸ್ಟ್ ಸಿನಿಮಾ. ಫಿಲಂ ಚೇಂಬರ್ ಅವರೇ ಏನು ಲಾಸ್ ಆಗಲ್ಲ, ಥಿಯೇಟರ್ ಅವ್ರಿಗೂ ಏನು ಲಾಸ್ ಆಗಲ್ಲ, ಇವರಿಂದ ನಾಲ್ಕು ಕಾಸೇನು ಬರಲ್ಲ. ನಿಲ್ಸಿ ಸಿನಿಮಾನ. ನಿಮ್ಮ ಇಂಡಸ್ಟ್ರಿ ಚೆನ್ನಾಗಿರ್ಬೇಕು, ನಿಮ್ಮ ಇಂಡಸ್ಟ್ರಿಗೆ ರೆಸ್ಪೆಕ್ಟ್ ಬೇಕು ಅಂದ್ರೆ ಇಂಥವ್ರನ್ನ ಒದ್ದು ಓಡಿಸಿ ಸಿನಿಮಾ ನಿಲ್ಸಿ. ಆಗ್ಲಿ, ಸಿನಿಮಾ ನಿಲ್ಸಿ, ಏನೂ ಆಗಲ್ಲ. ಏನಾಗುತ್ತೆ ಸಿನಿಮಾ ನಿಲ್ಸಿದ್ರೆ? ರೇಪಿಸ್ಟ್ ಸಿನಿಮಾಕ್ಕೆ ಬಂದ್ಬಿಟ್ಟು ನೋಡ್ತಾರ ಜನಗಳು? ಜನಗಳಿಗೆ ಈಗ ಅರ್ಥ ಆಗಿರುತ್ತೆ ಈ ಸಿನಿಮಾ ಹೇಗಿದೆ, ಈ ಡಬ್ಬ ನನ್ನ ಮಗ ಯಾವ ತರ ಹೇಗೆ ಅಂತ. ಸೊ ನೀವು ಸಿನಿಮಾ ನಿಲ್ಸಿ, ಫಿಲಂ ಚೇಂಬರ್ ಅವರೇ ನೀವು ನಿಲ್ಸಿ. ಆ್ಯಂಡ್ ಸೋ ಕಾಲ್ಡ್ ಹೀರೋಯಿನ್ ಮೌನ ಗುಡ್ಡೆ ಮನೆಯವರೇ, ನೀವು ಕೆರಿಯರ್ನ ಬಿಲ್ಡ್ ಮಾಡಬೇಕು ಅಂತಂದ್ರೆ ನೀವು ಕೂಡ ಸ್ಟಾಪ್ ಮಾಡಿಸ್ಬೇಕು. ಇದು ನೋಡಿ, ಕಾಮಿಡಿ ನಟನ ರಿಯಲ್ ಲೈಫ್ನ ಕಿರಾತಕ ಆದವನು ವಿಲನ್.